ಈ ನಿಜವಾದ ಪ್ರೀತಿಲಿ ಅತಿ ಹೆಚ್ಚು ಜಗಳ ಶುರುವಾಗೋದು ಯಾವಾಗ ಗೊತ್ತಾ? ನೀವು ಅವರಿಗೆ ಪರಿಚಯದ ಹೊಸದ್ರಲ್ಲಿ ತುಂಬಾ ಪ್ರೀತಿ ಮತ್ತು ಕಾಳಜಿಯನ್ನು ಕೊಟ್ಟು ಅವರ ಕಷ್ಟ ಸುಖಗಳನ್ನು ನೀವು ಕೇಳಿ, ನಿಮ್ಮ ಕಷ್ಟ ಸುಖಗಳನ್ನು ಅವರಿಗೆ ಹೇಳ್ಕೊಂಡು, ನಿಮ್ಮ ಫೀಲಿಂಗ್ಸ್ನ, ಇಬ್ಬರು ಫೀಲಿಂಗ್ಸ್ನ ಶೇರ್ ಮಾಡಿಕೊಂಡು, ಈಗ ನೀವು ಇದ್ದಕ್ಕಿದ್ದಂತೆಯೇ ಕೆಲಸಗಳಲ್ಲಿ ಬ್ಯುಸಿ ಆದಾಗ, ಅವರಿಗೆ ನೀವು ಸರಿಯಾದ ಸಮಯವನ್ನು ಕೊಡದೇ ಇದ್ದಾಗ ಖಂಡಿತವಾಗ್ಲೂ ಕೂಡ ಅಲ್ಲಿ ಜಗಳ ಶುರುವಾಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಎಷ್ಟೇ ನೀವು ಬ್ಯುಸಿ ಇದ್ದರೂ ಕೂಡ ನಿಮ್ಮನ್ನು ಪ್ರೀತಿಸೋರಿಗೆ ಸ್ವಲ್ಪ ಸಮಯವನ್ನು ಕೊಡಲೇಬೇಕಾಗತ್ತೆ. ಯಾಕಂತ ಅಂದರೆ ಕೆಲವು ಜನಗಳೇ ಹೀಗೆ ಒಂದು ಸಲ ಅವ್ರ ಮನಸ್ಸಿಗೆ ಯಾರನ್ನಾದ್ರೂ ಅವ್ರು ಹಚ್ಕೊಂಡ್ಬಿಟ್ರೆ ಜೀವನ ಪೂರ್ತಿ ಅವರೇ ಕೊನೆ ಅಂತ ಅಂದ್ಕೊಂಡಿರ್ತಾರೆ, ಅವರೇ ಅವರಿಗೆ ಪ್ರಪಂಚ ಆಗಿರ್ತಾರೆ. ಅವರು ಸ್ವಲ್ಪ ಅವರಿಗೆ ಸರಿಯಾದ ಸಮಯ ಕೊಡಲಿಲ್ಲ, ಈ ಬೇಕು ಬೇಡದ ಮಾತುಗಳನ್ನ ಆಡ್ತಾ ಹೋದಾಗ, ಅಥವಾ ಯಾವಾಗಲೂ ಬ್ಯುಸಿ ಇದ್ದೀನಿ ಅಂತ ಹೇಳ್ತಾನೆ ಹೋದಾಗ, ಅಥವಾ ಸರಿಯಾಗಿ ಅವರ ಕಷ್ಟ ಸುಖಗಳನ್ನ ಕೇಳದೇ ಇದ್ದಾಗ, ಅಥವಾ ಸ್ಪಂದಿಸದೇ ಇದ್ದಾಗ ಖಂಡಿತವಾಗ್ಲೂ ಕೂಡ ಅಲ್ಲಿ ಜಗಳ ಉಂಟಾಗತ್ತೆ. ಆ ಜಗಳವೂ ಕೂಡ ಪ್ರೀತಿ ಇದ್ದಿದ್ದಕ್ಕೆ ಉಂಟಾಗುತ್ತೆ ಹೊರತಾಗಿ, ಅವರಿಗೆ ನಿಮ್ಮ ಮೇಲೆ ಪ್ರೀತಿ ಇರೋದಕ್ಕೆ ಉಂಟಾಗುತ್ತೆ ಹೊರತಾಗಿ ನಿಮ್ಮ ಮೇಲೆ ಪ್ರೀತಿ ಇಲ್ಲದೆ ಆಗಲ್ಲ. ಇನ್ನೊಂದು ಹೇಳ್ಬೇಕಂದ್ರೆ ನಿಜವಾದ ಪ್ರೀತಿಲಿ ಮಾತ್ರ ಈ ಜಗಳ ಬರೋಕ್ಕೆ ಸಾಧ್ಯ. ಅದೇ ಬೇಕು ಬೇಡದ ಪ್ರೀತಿ ಆಯಿತು ಅಂದರೆ ನೀವು ಮಾತಾಡಿಲ್ಲ ಅಂದರೂ ಕೂಡ ಅವ್ರು ತಲೆ ಕೆಡಿಸ್ಕೊಳಲ್ಲ, ಹೇ ಹೋಗ್ಲಿ ಬಿಡು ಅಂತ ಬಿಟ್ಬಿಡ್ತಾರೆ. ಆದರೆ ಎಲ್ಲಿ ನಿಜವಾದ ಪ್ರೀತಿ ಒಂದಿರುತ್ತೋ ಅಲ್ಲಿ ಮಾತ್ರ ಈ ಜಗಳಗಳು ಶುರುವಾಗತ್ತೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನೀವು ಎಷ್ಟೇ ಬ್ಯುಸಿಯಾಗಿರಿ, ಆದರೆ ನಿಮ್ಮನ್ನು ಪ್ರೀತಿಸೋ ವ್ಯಕ್ತಿನ ಅತಿಯಾಗಿ ಕಾಯಿಸಬೇಡಿ. ಅವ್ರ ಜೊತೆಗೆ ಒಂದು ನಿಮಿಷ ಮಾತಾಡಿದ್ರೂ ಪರವಾಗಿಲ್ಲ, ಅವ್ರ ಮನಸ್ಸಿಗೆ ನೆಮ್ಮದಿ ಕೊಡೋ ಥರ ನಿಮ್ಮ ಮಾತಿರಬೇಕು. ಅವರ ಕಷ್ಟ ಸುಖಗಳನ್ನ ನೀವು ಕೂಡ ಕೇಳಂಗಿರಬೇಕು, ನಿಮ್ಮ ಕಷ್ಟ ಸುಖಗಳನ್ನು ಕೂಡ ಅವರು ಕೇಳೋ ರೀತಿ ಇರಬೇಕು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮ್ಮನ್ನು ಪ್ರೀತಿಸೋ ವ್ಯಕ್ತಿ ನಿಮ್ಮಿಂದ ಕೇಳ್ತಾ ಇರೋದೇನು ಹೇಳಿ, ಒಂದು ಸಮಯವನ್ನು ಮಾತ್ರ. ನೀವೆಷ್ಟೇ ಬ್ಯುಸಿಯಾಗಿದ್ರೂ ಪರವಾಗಿಲ್ಲ, ಈಗಾಗಲೇ ಆ ಮುಗ್ಧ ಹೃದಯ ನಿಮ್ಮನ್ನು ತುಂಬಾ ಹಚ್ಕೊಂಡ್ಬಿಟ್ಟಿದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಅವ್ರನ್ನ ನೀವು ಬ್ಯುಸಿ ಆಗಿಬಿಟ್ಟು ನೀವು ಸರಿಯಾಗಿ ಅವ್ರಿಗೆ ಸಮಯ ಕೊಡಲಿಲ್ಲ ಅಂದರೆ ಆ ಮನಸ್ಸಿಗೆ ಅನಿಸುತ್ತೆ, ಇವ್ರು ನನ್ನ ಇಗ್ನೋರ್ ಮಾಡ್ತಾ ಇದ್ದಾರೆ, ಇವ್ರು ನನ್ನ ದೂರ ಮಾಡ್ತಾ ಇದ್ದಾರೆ ಅಂತ. ಆ ಮನಸ್ಸು ತನ್ನೊಳಗೆ ತಾನೇ ಕುಗ್ತಾ ಹೋಗುತ್ತೆ, ತನ್ನೊಳಗೆ ತಾನೇ ಆ ಮನಸ್ಸು ತುಂಬಾ ನೋವು ಮಾಡಿಕೊಂಡು ಕಣ್ಣೀರು ಹಾಕ್ತಾ ಹೋಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮ್ಮ ಪ್ರೀತಿ ನಿಜವಾದ ಪ್ರೀತಿ ಅಲ್ವಾ, ಸೊ ಸಮಯವನ್ನು ಕೊಡಿ ಸಾಕು. ನೀವು ಬೇರೆ ಏನು ಕೊಡೋದು ಬೇಡ, ಅವ್ರಿಗೆ ಒಂದು ಸ್ವಲ್ಪ ಸಮಯವನ್ನು ಕೊಡಿ. ಹಾಗಂತ ಮಾತ್ರಕ್ಕೆ ಕೆಲಸ ಎಲ್ಲ ಬಿಟ್ಟು ಸಮಯವನ್ನೇ ಕೊಡಿ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನಿಜವಾದ ಪ್ರೀತಿ ಅನ್ನೋದು ಪರಿಚಯದ ಹೊಸದ್ರಲ್ಲಿ ಹೆಂಗಿತ್ತೋ ಕೊನೆವರೆಗೂ ಕೂಡ ಹಂಗೆ ಇರಬೇಕಾಗತ್ತೆ. ಅದೇ ನಿಜವಾದ ಪ್ರೀತಿ. ಸೊ ನನಗೆ ಟ್ರಸ್ಟ್ ಇದೆ ನಿಮ್ಮದು ನಿಜವಾದ ಪ್ರೀತಿ ಅಂತ. ಇನ್ಮೇಲೆ ನಿಮ್ಮ ಸರಿ ತಪ್ಪುಗಳನ್ನ ತಿದ್ಕೊಂಡು ಹೋಗ್ತೀರಂತ ಅಂದ್ಕೊಂಡಿದ್ದೀನಿ. ಆ ಮುಗ್ಧ ಹೃದಯಕ್ಕೆ ಸಮಯವನ್ನು ಕೊಡ್ತೀರಾ, ನಿಮ್ಮ ಪ್ರೀತಿನ ನೀವು ಉಳಿಸ್ಕೊತೀರಾ, ಯಾವುದೋ ಜಗಳ ಮತ್ತು ಮನಸ್ತಾಪಗಳಿಗೆ ನೀವು ದೂರ ಆಗಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ದೂರ ಆಗಬಾರ್ದು ಕೂಡ. ಸೊ ನಗ್ನಗ್ತಾ ಇರಿ, ನಗಿಸ್ತಾ ಇರಿ, ನಿಮಗೂ ಒಳ್ಳೇದಾಗಲಿ, ಅವ್ರಿಗೂ ಒಳ್ಳೇದಾಗಲಿ. ಸೊ ಇಬ್ಬರು ಕೂಡ ನಗ್ನಗ್ತಾ ಇರಿ. Thank you.